ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಇರುತ್ತೆ. ಅಂದರೆ ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ ಇಂಟ್ರೊಡಕ್ಷನ್ ಇರುತ್ತೆ ಅಂದ್ಬಿಟ್ಟು, ಇವತ್ತು ಅದೇ ರೀತಿ ಇಂಟ್ರೊಡಕ್ಷನ್ ಇರುತ್ತೆ. ಮೊದಲಿಂದ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಅಂದರೆ ನಮ್ಮದೊಂದು ಫ್ಯಾಮಿಲಿ, ನಮ್ಮ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇದ್ದೀವಿ. ನಾನು, ಹಸ್ಬೆಂಡು, ಇಬ್ಬರು ಮಕ್ಕಳು. ಮಗಳು ಟೆಂತ್ ಓದ್ತಾ ಇದ್ದಾಳೆ, ಇವತ್ತಿಲ್ಲ ಸ್ಕೂಲ್ಗೆ ಹೋಗಿದ್ದಾಳೆ. ಮತ್ತು ಮಗ ಏಯ್ತ್ ಓದ್ತಾ ಇದ್ದಾನೆ, ಅವನು ಕೂಡ ಇಲ್ಲ, ಆಚೆ ಎಲ್ಲ ಹೋಗಿದ್ದಾನೆ. ನೆಕ್ಸ್ಟು ಮುಂದೆ ಬರೋ ವಿಡಿಯೋಸಲ್ಲಿ ತೋರಿಸ್ತೀನಿ, ಮಕ್ಕಳುಗಳನ್ನಾಗಲಿ ಹಸ್ಬೆಂಡ್ನಾಗಲಿ ತೋರಿಸ್ತೀನಿ. ಹಸ್ಬೆಂಡು ಕೂಡ ಇಲ್ಲ, ಇವಾಗ ಡ್ಯೂಟಿಗೆ ಹೋಗಿದ್ದಾರೆ. ಬಿ ಅವರು ಬಿ ಎಮ್ ಟಿ ಸಿಲಿ ಕಂಡಕ್ಟ್ರಾಗಿ ವರ್ಕ್ ಮಾಡ್ತಿದ್ದಾರೆ. ನಾನು ಹೌಸ್ ವೈಫು, ಮನೇಲಿರ್ತೀನಿ ಸ್ನೇಹಿತರೆ. ಹಾಗಾಗಿ ನನಗೂ ಮನೇಲಿ ಕೂತು ಏನಾದರೂ ಒಂದು ಜಾಬ್ ಕೆಲಸ ಮಾಡಬೇಕು ಅನ್ನೋ ಥಾಟು ಅವತ್ತಿಂದನೂ ಇತ್ತು. ಅಂದರೆ ಎರಡು ವರ್ಷ ಮುಂಚೆಯಿಂದನೂ ಇತ್ತು. ಇದಕ್ಕೂ ಮುಂಚೆ ಎರಡು ಚಾನಲ್ಲು ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಎರಡು ಚಾನಲ್ ಮಾಡ್ತಾಯಿದ್ರೆ. ಆದರೆ ಎರಡು ಚಾನಲು ನನ್ನ ಕೈ ಬಿಟ್ಟು ಹೋಗ್ತಾಯಿದೆ. ಒಂದು ಚಾನಲ್ ಆಗಲೇ ಕೈ ಬಿಟ್ಟು ಹೋಗಿದೆ, ಇನ್ನೊಂದು ಚಾನಲ್ ಇದೆ. ಅದಕ್ಕೋಸ್ಕರ ನಾನು ವ್ಲಾಗ್ ಚಾನಲ್ ಅಪ್ಲೋಡ್ ಮಾಡೋಣ ಅಂತ, ವ್ಲಾಗ್ಗಳು ಅಪ್ಲೋಡ್ ಮಾಡೋಣ, ಆದಷ್ಟು ಡೈಲಿ ಅಪ್ಡೇಟ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಈ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ನಿನ್ನೆ ಬೆಳಗ್ಗೆ ತಿಂಡಿ, ಅಡುಗೆ ಮತ್ತು ಊಟಗಳೆಲ್ಲ ಮುಗಿಸ್ಕೊಂಡು, ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಯಾವ ದೇವಸ್ಥಾನ ಅನ್ನೋದು ಅಲ್ಲಿ ವಿಡಿಯೋ ಮಾಡ್ಕೊಂಬಂದಿದ್ದೀನಿ ಸ್ನೇಹಿತರೆ. ಆ ವಿಡಿಯೋನ ಮುಂದೆ ಬರೋ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ. ಆ ಕ್ಲಿಪ್ಪಿಂಗ್ ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ. ಮೊದಲಿಂದ ಕೊನೆವರೆಗೂ ನೋಡಿ. ಇನ್ನೊಂದ್ಸಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಶಾರ್ಟ್ ವಿಡಿಯೋ ಆಗಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಕ್ಲಿಪ್ಪಿಂಗ್ ಬರುತ್ತೆ, ಅದನ್ನು ನೋಡಿ ಸ್ನೇಹಿತರೆ. ಯಾವ ದೇವಸ್ಥಾನ ಏನು ಅನ್ನೋದು ಆ ವಿಡಿಯೋದಲ್ಲಿ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.
ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ನಮೇ ಶ್ರೀ ಶನೇಶ್ವರಂ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಧೂಪಂ ದೀಪಂ ನೈವೇದ್ಯಾಯ ನಮಃ. ಶ್ರೀ ಶನೇಶ್ವರ ಸ್ವಾಮಿ ದೇವತಾಯ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಮಹಾನುಭಾವಂ ಶ್ರೀ ಶನೇಶ್ವರ ಸ್ವಾಮಿ ಪಾದಾರ್ವೇ ನಮಃ. ನೀಲಾಶ್ವರ ಸ್ವಾಮಿ ಪಾದಾರ್ವೇ ನಮಃ. ಮಹಾನುಭಾವನ ಪಾದಾರ್ವೇ ಶ್ರೀ ಶನೇಶ್ವರ ಸ್ವಾಮಿ ಅನುಗ್ರಹಾಯ ನಮಃ. ಶಿವಾರ್ಪಣಾಯ ನಮಃ. ಭಗವಂತಾಯ ವೇ ನಮಃ. ಗೋವಿಂದಾಯ ನಮಃ. ನಾರಾಯಣ ನಮಃ.